ಮಂದಿ ಬಾಡ್ಯಾನ ಮಕ್ಕಳು ಅನ್ಕೋತಿರ್ಬೇಕ, ಹುಚ್ಚಿ ಗಿಚ್ಚದಾನೇನಪ್ಪ ಇವ, ಕೆಟ್ಟಿದ ಗಾಡಿ ಒರೆಸ್ತಾನ ಇಡ್ತಾನ ಒರೆಸ್ತಾನ ಇಡ್ತಾನ ಅಂತೇಳಿ. ಆ ಬಾಡ್ಯಾನ ಮಕ್ಕಳಿಗೆ ಏನು ಗೊತ್ತೈತಿ, ದುಡಿದ ಸ್ವಂತ ರೊಕ್ಕದ್ಲೆ ತೊಗೊಂಡಿದ್ ನೀವು ಹೆಂಗಿರ್ತೈತೆ ಅಂತೇಳಿ ಮಾತಾಡ್ತಾರ, ನೂರು ಮಾತಾಡ್ತಾರೆ.
ಆ ಹೊಟ್ಟಿ ಖಾಲಿ ಆತ್ ನೋಡಪ್ಪ, ಈಗ ಆರಾಮ ಅನ್ಸತೈತಿ.
ಯಾಡಕ್ ಮಾಡಿ ನೀರು ಹಾಕಿಲ್ಲ ಒಳಗ
ಹೋಗ್ರಿ ನೋಡೋಗ್ರಿ, ಹಾಕೇನಿ.
ನೋಡ್ಬೇಕೇನು ಮತ್ತೆ? ಅಲ್ಲೋ ಮಣ್ಣು ಹಂಗ ಹೇತ್ ಹಂಗ ಹೋಗ್ಬಿಟ್ಟು ಮಾಲಕ್ ನಮ್ಮ ಮೇಲೆ ಬರಾಕತ್ತಿದ್ನಲ್ಲೇ, ಏನು ಯಾಡಕ್ ಮಾಡಿ ಹಂಗ ಬಿಟ್ಟು ಬಂದಿರಲ್ಲ ಅಂತೇಳಿ ನಮ್ಮ ಮನಿ ಬಿಡ್ಸಾಕ್ ನಿಂತಿದ್ದ. ನೀ ಮಾಡುದಿರ್ಲಿ,
ಏ ಸುಮ್ ಗಾಡಿ ಒರಸ್ರಿ ನೀವು, ಬಂದ್ ಬಿಡ್ತಾರ ಇವ್ರು.
ನೀ ಮಾಡುದಿರ್ಲಿ, ನಮ್ಮ ಮೇಲೆ ಬರಾಕತ್ತಾನವ.
ಏ ಒರಸ್ರಿ ಸುಮ್ಮ.
ಏ ಹೋಗೋಪ, ಅಡ್ಡ ಮಾತಾಡ್ತೀಯಲ್ಲೇ. ಹೈ ಮನ್ಯಾಗ ಅದಾನಲ್ಲಿ ನೀವು. ಓಯ್ ಶಾಲಿಗೆ ಯಾಕೆ ಹೋಗಿಲ್ಲೇ?
ಇವತ್ತು ಸುಟ್ಟಿ ಐತಪ್ಪ.
ಸೂಟಿ ಐತಿ?
ಹಾಂ.
ಫೋನ್ ತಾಯಿ, ಫೋನ್ ತಾ, ಫೋನ್ ಚಾರ್ಜಿಂಗ್ ಹಚ್ಚಿರ್ತೇನೆ, ತೊಗೊಂಡ್ ತೊಗೊಂಡು ಖಾಲಿ ಮಾಡಿಬಿಡ್ತೀವಿ ಮಗನ.
ಏನಾತಪ್ಪ?
ನಿಮ್ಮ ನೀನು ಫೋನ್ ಬರೋ ಇರ್ತಾವ ಕೆಲ್ಸದ್ದು, ಖಾಲಿ ಮಾಡಿದ ಮೇಲೆ ಹಂಗೆ ಮತ್ತೆ ಚಾರ್ಜ್ ಹಚ್ಚೋದಿಲ್ಲ, ಹಂಗೆ ಇಟ್ಟು ಹೋಗ್ಬಿಡ್ತಾ ನೀವು. ತೋಲೆ ಅಂಕ್ಲಿ ತಗೋನಿಂದ
ಯಾಕಪ್ಪ ಅದು?
ತಗೋ. ಶಾಲಿನೂ ಸುಟಿ ಐತಿ ಇವತ್ತ, ಏನೇನು ಓದ್ತಿ ಶಾಲ್ಯಾಗ, ಏನೇನು ಕಲ್ತಿ ಅಂತೇಳಿ ಕೇಳ್ತೇನೆ, ಅಂಕಲಿ ತಗೋ.
ಹ್ಞೂ, ಎದಕ್ಕಾರ ಸುಟ್ಟಿ ಕೊಡ್ತೇನೆ ನೋಡಪ್ಪ ಇವತ್ತು ಸಾಲಿ.
ಹಗರ್ ತೆಗಿ ಚೈನ ಅರ್ಧಗಿರ್ದಿ,
ಹ್ಞೂಪ್ಪ.
ಮತ್ತೆ ಬ್ಯಾಗ್ ಕೊಡ್ಸಾಕ ರೊಕ್ಕಿಲ್ಲ. ABCD ಬರ್ತಾವ?
ಬರ್ತಾವಪ್ಪ, A to Z ಬರ್ತಾವ, ಎಲ್ಲ ಬರ್ತಾವ.
ಹೌದಾ?
ಹಾಂ.
ABCD ಎಲ್ಲಾರ್ಗೂ ಬರ್ತಾವ, ನನಗೂ ಬರ್ತಾವ, ಸಣ್ಣ ಸಣ್ಣ ಹುಡುಗರಿಗೂ ಬರ್ತಾವ. ಹಂಗೆ ಕೇಳಾಕತ್ತಿಲ್ಲ ನಾ.
ಹಾಂ, ಮತ್ತೆ?
A for B for ಏನೇನು ಬರ್ತೈತಲ್ಲ ಅದು ಕೇಳ್ತೇನೆ ನಿನಗೆ ಇವತ್ತು.
ಅದು ಬರ್ತಾವಪ್ಪ, ಕೇಳಿ.
ಬರ್ತಾವಲ್ಲ?
ಹಾಂ, ಬರ್ತಾವಪ್ಪ.
ಹ್ಞೂ ಬರ್ತಾವ ಅನ್ನಾಕತ್ತಿ, ಏನಾರ ತಪ್ಪಬೇಕ ಹಣಗೈ ನಿರ್ಗಣೆ ಮಾಡ್ತೇನೆ ನಿನಗೆ.
ಹೇಳ್ತೇನೆ ತಗೋಪ್ಪ ನಾ, ನೀ ಕೇಳ.
ಹ್ಞೂ A for ಏನು ಬರ್ತೈತಿ?
A for apple.
Apple ಬರ್ತೈತಿ, ಆಪಲ್ ಆಪಲ್ ಬರ್ತೈತಿ, ಆಪಲ್ ಅಂತ.
ಅಪ್ಪ, ಎದಕ್ಕೆ ಹೊಡ್ಯಾತಿಯಪ್ಪ ನೀ?
ಆಪಲ್ ಆಪಲ್ ಹಳೇದಾಗೈತಿ.
ಮತ್ತೇನು ಬರ್ತೈತಿ?
A for ಏನು ಬರ್ತೈತಿ ಹೇಳ?
ಹಾಂ,
A for Appaji. ಹಾಂ, A for ಅಪ್ಪಾಜಿ ಬರ್ತೈತಿ, A for ಅಮ್ಮ ಬರ್ತೈತಿ, A for ಅಜ್ಜ ಬರ್ತೈತಿ, A for ಅಜ್ಜಿ ಬರ್ತೈತಿ, ನಾಲ್ಕು ಬರ್ತಾವು.
ಎ ಫಾರ್ ಅಪ್ಪ ಬರ್ತೈತೇನ?
ಹಾಂ, ಆ್ಯಪಲ್ ಹಳೇದಾತ್, ಭಾಳ ಹಳೇ ಕಾಲದ್ದದು ಆ್ಯಪಲ್ ಅಂತ ಆ್ಯಪಲ್. ಹ್ಞೂ ಬಿ ಫಾರ್ ಏನು ಬರ್ತೈತಿ?
B for ball. I
ball ಅಲ್ಲಿ ಬ್ಯಾಟ್ ಬಾಲ್ ಆಡ್ತಿ ಅಂತ ಹೇಳಿ ನೆನಪು ಬಂತ ಅಂತ ಹೇಳಿ ಬಾಲ್ ಅಂತ ಹೇಳ್ಬಿಡ್ತೇನೆ. ನೀನು ಕುತ್ತಿಗೆ ಹೆಚ್ಚಿಗೆ ಸಾಯಿಸ್ತೇನೆ. ಶಾಲಿಗೆ ಎದಕ್ಕೆ ಹೋಗ್ತೀನಿ?
ಮತ್ತೇನಾತಪ್ಪ?
ಬಾಲ್ ಅಂತ ಬಾಲ್ ಸರ್ ಹೇಳ, ಹಳೇದಾಗೈತ್ರಿ ಸರ, ಈಗ ಹೊಸ ಹೊಸ ಹುಡುಕ್ರಿ ಅಂತೇಳಿ. ಬಾಲ್ ಅಂದ್ರೆ ಹಾಂ ಬಾಲ್ ಅಂತ ಬಾಲ್ ಹಿಂಗು.
ಹೇಳ್ತೇನೆ ತಗೋ.
ನಾವು ನೀನು ಸರ್ ಏನು ತಪ್ಪಿರುದಿಲ್ಲ, ನೀವು ಉಡಾಳ ಉಡಾಳ ಮಬ್ಬಡಿಸಿ ಮಗ ಅದಿ ನೋಡಿ, ನಿನ್ನ ತಲೆಯಾಗ ಏನು ಹೋಗೋಂತ ಮಗನ. B for bus.
B for ಬಸ್ಸು.
ಏನು ಬರ್ತೈತೆ ಹೇಳ? B for bus, B for bus Raj. ಹಾಂ ಸರ್ ಕೇಳಿದ್ರೆ ಹಿಂಗೆ ಹೇಳ, ಬಿ ಫಾರ್ ಏನು ಬರ್ತೈತಪ್ಪ ಅಂದ್ರೆ ಬಿ ಫಾರ್ ಬಸ್ಸು ಬರ್ತೈತ್ರಿ ಸರ್ ಅನ್ಬೇಕ. ಬಾಲ್ ಅಂದ್ಗಿಂದಿ ಮತ್ತೆ ಖಲಾಸ ಮಾಡ್ತೇನೆ ನೋಡು.
ಹಾಂ, ಹೇಳ್ತೇನೆ ತಗೋ, ಹೇಳ್ತೇನೆ ತಗೋ.
ಸಿ ಫಾರ್ ಏನು ಬರ್ತೈತಿ?
C for cat. ಮತ್ತೇನು ಬರ್ತೈತಿ?
ಕ್ಯಾಟ್. ಕ್ಯಾಟ್ ಭಕ್ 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 ಮುಖದ ಕೊಟ್ಟೆ ಅಂದ್ರೆ ನೋಡು, ಅವು ಹಳೇವಾಗ್ಯಾವ್ಲಿ. ಕ್ಯಾಟ್ ಅಲ್ಲ, ಹಾಡು ಬರ್ತೈತಿ. ಸಿ ಫಾರ್ ಏನು ಬರ್ತೈತಿ?
ಹಾಡು.
ಸಂಜು ಮತ್ತು ಗೀತಾ ಸೇರಬೇಕು ಅಂತ ಬರದಾಗಿದೆ ಅಂಥೇಳಿ ಸಿ ಫಾರ್. ಹಿಂಗೆ ಕೇಳಿದ್ರೆ ಸಿ ಫಾರ್ ಇದು ಬರ್ತೈತ್ರಿ ಸರ್ ಹಾಡು ಅಂತ ಹೇಳ್ಬೇಕು.
ಹಾಂ, ಹೇಳ್ತೇನೆ ತಗೋ.
ನಿಮ್ಮ ಅವ್ವ ಎಲ್ಲ ಹೋಗಿ ಹೇಳಕ್ಕಿ ಅವಾಜೆ ಬರುವಲ್ತಲ್ಲಕ್ಕಿದ
ರೂಮ್ನಾಗ ಇರ್ಬೋದ,
ರೂಮ್ನ್ಯಾಗ. ಹಂಗೆ ನೋಡಿದ್ರೆ ಬೆಳಿಗ್ಗೆ ಅದ್ರ ಹೋಕೋತಾಳೆ, ಏನು ಸೈಲೆಂಟ್ ಆದಾಳ ಅಲ್ಲಿಕಿ.
ಒದಿರಿ ನೋಡ.
ಪೂಜಾ, ಪೂಜಾ ಏನು ಮಾಡಾಕತ್ತಿ ರೂಮ್ನ್ಯಾಗ?
ನನಗೆ ಹೊರಗೆ ಬರಕ್ ನಾಚಿಕ್ ಬರಕತೈತ್ರಿಪ್ಪ.
ನಾಚಿಕಿ?
ಹ್ಞೂ,
ಈಗ ಎಲ್ಲಿ ನಾಚಿಕಿ ಹೊರಗೆ ಬರಾಕ ನಿನಗೆ?
ನಿಮಗೊಂದು ಸರ್ಪ್ರೈಸ್ ಕೊಡಕತ್ತೀನಿ.
ಸರ್ಪ್ರೈಸ್ ಈಗ ಇದೊಂದು ಕೊಟ್ಟಿ ಅಲ್ಲಿ ದೊಡ್ಡ ಸರ್ಪ್ರೈಸ್, ಮತ್ತೇನು ಸರ್ಪ್ರೈಸ್ ಕೊಡಾಕತಿ ಅಂತದ?
ಹಾ ಹೌದು, ಅವನು ಹೊರಗೆ ಕಳಿಸಿ, ನಾ ಹೇಳ್ತೀನಿ.
ಹೌದಾ?
ಹೌದು.
ನಡಿ ಹೊರಗೆ ನಡಿ, ಓದಿದ್ ಸಾಕ, ಎಲ್ಲ ಬರ್ತೈತೆ ತಗೋ ನೀನು ಹಿಡ್ ಅಂಕ್ಲಿಪ್ ತೋ.
ಹೋಕೇನ್ ತಗೋಪ್ಪ, ನಾ ಅಡ್ಡಾಡ್ ಬರಾಕ್ ಹೋಕ್ಕೇನ್.
ಹುಡುಗರು ಕೂಡ ಅಲ್ಲೇ ಹೋಗ, ಕ್ರಿಕೆಟ್ ಆಡಕ್ ಹೋಗ. ಹೋದ್ ನೋಡಮ್ಮ, ಏನು ಹೇಳುದೈತಿ?
ಕುಂದ್ರಿಪ್ಪ, ನನಗೆ ನಾಚಿಕ್ ಬರಕತ್ತೈತಿ.
ಏನಿಲ್ರಿಪ್ಪ ನಾಚಿಕೆ ಬರಾಕತ್ತೈತಿ. ಹೋದವ್ ನಿನ್ನ ಮಗ, ಮತ್ತೇನ್ ನಾಚಿಕೆ ಬರಾಕತ್ತೈತಿ? ನನ್ನ ಮುಂದೆ ಏನ್ ನಾಚಿಕೆ ಬರಾಕತ್ತೈತಿ ನಿನಗ? ಬಾ ಹೊರಗೆ ಬಾ.
ಕಣ್ ಮುಚ್ಕೋರಿ, ಬರ್ತೀನಿ.
ಕಣ್ಣು ಮುಚ್ಕೋಬೇಕ,
ಹ್ಞೂ
ಮತ್ತೇನೇನು ಮುಚ್ಕೋಬೇಕು ನೋಡ. ತಗೋ ಬಾ, ಲಘು ಬಾ. ಬಂದಿ?
ಹ್ಞೂ ಬಂದೆ ರೀ, ಕಣ್ ತಗೀರಿ.
ತಗೀಲಿ.
ಹ್ಞೂ ರೀ.
ಏ ಅಯ್ಯೋ ದೇವ್ರ, ಏ ಕಾಪಾಡಪ್ಪ. ಏ
ಹಂಗ್ಯಾಕೆ ನೋಡಕತ್ತೀರಿ?
ಇದೇನಪ್ಪ ಇದು? ಏ ನಿಮ್ಮ ಮೌನ ಇದೇನ ಇದು? ನನ್ನ ಜೀನ್ಸ್ ಪ್ಯಾಂಟ್ ಕಟ್ ಮಾಡಿ ಹಾಫ್ ಚಡ್ಡಿ ಮಾಡಿ ಅಲ್ಲಿ. ಹಾ ಇದೇನಿದ? ಯಾರಂದ್ರೆ ನಿನಗೆ ಇಂಥ ಅರ್ಬಿ ಹಾಕೊಂತೇಳಿ
ಅದು ಬಾಜು ಮನೆ ಚಿಕ್ಕವ್ವ ಹೇಳಿದ್ರು, ಸಣ್ಣ ಸಣ್ಣ ಅರ್ಬಿ ಅಕ್ಕ ನಿನ್ ಗಂಡ ನಿನ್ನ ಭಾಳ ಪ್ರೀತಿ ಮಾಡ್ತಾನೆ ಅಂತ.
ನಿನಗೆ ಪಟ್ ಪಟ್ ಕೊಟ್ಟು ನೋಡ, ಬಾಯಾಗ ರಕ್ತ ಎಲ್ಲ ಬರ್ತೈತಿ. ನಿಮ್ಮ ಮೌನ ಯಾವರ ಮಂದಿಗಿಂದಿ ನೋಡಿದ್ರ ನಗ್ತಾರ ನೋಡ, ಏನಿದು ಅರ್ಬಿ ಅಂತೇಳಿ. ಹಾ ಹರೇ ಹುಡುಗಿ ಹಾಕಾಕೊಂತೇನ ಇಂಥ ಅರ್ಬಿ ಹಾಕೊಂಡಿ?
ಹಂಗ್ಯಾಕಂತೀರಿ? ನಾನ್ ಚಲೋ ಕಾಣಿಸ್ತಿಲ್ಲೇನೋ?
ಏ ಎಲ್ಲಿ ಚಲೋ, ಹೋಗ್ ಒಳಗೆ ಹೋಗಿ ಸೀರೆ ಇಲ್ಲ ನೈಟಿ ಹಾಕೋಗ್. ನಿಮ್ಮ ಅವ್ವ ನೀನು ಆ ಚಿಗವ್ವ ಹೇಳಿದ್ಲಂತ ಈಕಿ ಹಾಕೊಂಡ್ಬಿಟ್ಟಾಳಿಕ್ಕಿ. ಹೋಗ್ ಒಳಗೆ ಹೋಗ್.
ಮತ್ ನೀವು ನನ್ನ ಭಾಳ್ ಪ್ರೀತಿ ಮಾಡಲಾಗಿರಲ್ಲ.
ಏ ನಾ ಪ್ರೀತಿ ಮಾಡ್ತೇನ, ಯಾವಾರ ನೋಡಿದ್ರ ಮರ್ಯಾದೆ ಹೊಕ್ಕೇತ್ ನಂದ. ಒಳಗೆ ಹೋಗ, ಆ ಚಿಗವ್ವಾಗ ಐತ್ ತಡಿ ಆಕಿಗೆ. ಹೋಗ್ ಒಳಗೆ ಹೋಗ್,
ಆತ್ ಬಿಡ್ರಿ, ಹೋಗ್ತೀನಿ.
ಹೋಗಿ ಸೀರೆ ಹಾಕೋಗ, ನಿನ್ ಕಾಲ್ ಮುಗಿತೀನಿ. ಅಯ್ಯೋ ಆ ಚಿಗವ್ವಾಗ ಏನಿಲ್ಲ ಇವತ್ತ. ಚಿಗವಾರ ಚಿಗವಾರ ಹೊರಗೆ ಬರ್ರಿ ಇಲ್ಲಿ ಸ್ವಲ್ಪ.
ಯಾಕಪ್ಪ ಕಣ್ಮೇಸಿ ಯಾಕೆ ಒದ್ರಾಕತ್ತಿದಿ?
ಬರ್ರಿ ಬರ್ರಿ ಹೊರಗೆ ಬರ್ರಿ ಇಲ್ಲಿ ನೀವು.
ಯಾಕಪ್ಪ ಏನಾತು?
ಬರ್ರಿ ಬರ್ರಿ, ಭಾಳ ಶಾಣೆ ಆದಿರಿ ಬರ್ರಿ ನೀವು.
ಹಾ
ಹೊಟ್ಟಿಗೆ ಅನ್ನ ತಿಂತೀರೋ ಏನ್ ತಿಂತೀರಿ ನಿಮ್ಮ?
ಯಾಕಪ್ಪ ಹಂಗ್ಯಾಕ್ ಮಾತಾಡಕತ್ತಿದಿ? ಮೈಯಾಗ ಆರಾಮ ಐತಿನಿ ಇಲ್ಲಿ ನಿನಗ?
ನಿಮಗ ಆರಾಮ ಐತಿ ಇಲ್ಲಿ ನೋಡ್ಕೊರಿ.
ನನಗ ಆರಾಮ ಐತಿ, ಯಾಕೆ ಹೆಂಗ್ ಮಾತಾಡಕತ್ತಿ ನೀನ?
ನೀವು ಬುದ್ಧಿ ಅಲ್ಲಿಟ್ಟಿರಿ ನಿಮ್ಮ.
ಬುದ್ಧಿ ನನ್ನ ಅಂತೆಲ್ಲ ಐತಿ, ನೀನು ಬುದ್ಧಿ ನೋಡ್ಕೊ ಮೊದಲ.
ಇಟ್ಕೋರಿ, ಅಲ್ಲೇ ಇಟ್ಕೋರಿ, ಬೇರೆದವ್ರಿಗೆ ಕೊಡಾಕ್ ಹೋಗ್ಬೇಡ್ರಿ ನಿಮ್ ಬುದ್ಧಿ.
ಹಾ ನಾ ಏನ್ ಕೊಟ್ಟಿನಿ?
ಹಾ, ನನ್ನ ಹೆಂಡತಿಗೆ ಏನ್ ಕಲ್ಸಾಕತ್ತೀರಿ ನಿಮ್ಮ?
ಐ ನಿನ್ನ ಹೆಂಡತಿ ನನ್ನ ಮನೆಗೆ ಯಾಕೆ ಬಿಡಕ್ ಹೋಗಿ ನೀನು?
ಅಲ್ರಿ, ನೀವೇನ್ ಕಲ್ಸಾಕತ್ತೀರಿ ಅಕ್ಕಿಗೆ ಅದ್ ಹೇಳ್ರಿ.
ನಾ ಕಲ್ಸಿಲ್ಲ, ಆಕೆ ಬಂದ್ ನನಗ ನನ್ ಗಂಡ ಜೀವ ಇಲ್ಲ ಸಿಗವ ಅಂತ ಹೇಳಿದ್ಲು. ಅದಕ್ಕೆ ಹೇಳಿದೆ ನಾನು, ಇಂಥ ಅರ್ಬಿ ಹಾಕೋರ್ವ ಜೀವ ಮಾಡ್ತಾನ ಅಂತ ಹೇಳಿದೆ ನಾನು.
ಹೌದ್, ಹಂಗೆ ಹೇಳ್ತಾರ ಸಣ್ಣ ಸಣ್ಣ ಅರ್ಬಿ ಹಾಕು ಅಂತೇಳಿ.
ಮತ್ ನೀ ಜೀವ ಮಾಡೋದಿಲ್ಲ ಅಂತಲ್ಲ ಆಕಿಗೆ.
ಹೌದಾ, ನಿಮ್ಗೆ ಹೆಂಗ್ ಗೊತ್ತಾತ ಜೀವ ಮಾಡುದಿಲ್ಲ ಅಂತೇಳಿ?
ಹಾ
ನೀವೇನ್ ಬಂದ್ ನೋಡಿದ್ರಿ?
ಬಂದ್ ಹೇಳಿದ್ಲು ಆಕಿನ್ಯಾಕ ನನ್ನ ಮನೆ ಕೈ ಬಿಟ್ಟು ನೀನು ನಿನ್ ಹೆಂಡತಿ ನನ್ನ ಹದ್ಬಸ್ತಾಗ ಇಟ್ಕೋ, ಮತ್ತೊಬ್ರ ಮನೆ ಬಿಡು ಕೆಲಸ ಏನೈತಿ ನಿಂದು?
ಆಕಿ ನೂರ್ ಹೇಳ್ತಾಳ್ರಿ. ಅಲ್ರಿ, ಆಜು ಬಾಜು ಇರೋರ್ ಅಂತೇಳಿ ಮಾತಾಡಕ್ ಬಂದಿರ್ತಾಳ, ನೀವ್ ಹಿಂಗ್ ಕಲ್ಸುದ?
ಹಾ ಮತ್ತೆ ಹೇಳಿದ್ನ, ಕೇಳಿದ್ದೆ ಹೇಳಿದ್ ನಾನು.
ಹೋಗ್ರಿ, ಎಷ್ಟ್ ಶಾಣೆ ಅದಿರಿ.
ಹಾ ಹೊಕ್ಕಿತ್ತು ಗೊತ್ತಾಯ್ತು ನನಗ.
ಹ ತಗೋರಿ, ನಿಮ್ದೇನ್ ಕಂಪೌಂಡ್ ಕೆಡಿಯುದಿಲ್ಲ.
ಕಂಪೌಂಡ್ ಕಡೆ ಚಂದ ನಿಂತ್ ಮಾತಾಡ, ಊರ್ ಮಾತಾಡ. ಹಾ ನೋಡ, ಮತ್ತೆ ಹೆಚ್ಚು ಕಮ್ಮಿ ಮಾತಾಡಿದ್ರ ಮಾಲಕರಿಗೆ ಹೇಳಿ ಮನಿನ ಬಿಡಿಸ್ತೀನಿ ನಾನು.
ಹ ಹಾ ಬಿಡಿಸ್ತೀರಿ, ಬಾಡಿಗೆ ನೀವು ಕೊಡಾಕತ್ತೀರಿ ನೋಡ್ರಿ, ಬಾಡಿಗೆ ನೀವು ಕೊಡಾಕತ್ತೀರಿ.
ಹಾ ಬಾಡಿಗೆ ನೀನ ಕೊಡೋಲ್ಲಕ್ಕ, ಮತ್ತೆ ಹೇಳಿ ಮನಿನ ಖಾಲಿ ಮಾಡಿಸ್ತೀನಿ ನೀನ. ಮತ್ತೆ ಹುಷಾರಿಂದ ಇರ, ಮತ್ತೆ ಹೇಳಾಕತ್ತೀನಿ ನೋಡು.
ಏನ್ ಮನಿ ಖಾಲಿ ಮಾಡ್ತೀರಿ? ಹೋಗ್ರಿ, ಭಾಳ ಶಾಣೆ ಅದಿರಿ.
ಹಾ ಮಾಡ್ಸೋದ್ ಗೊತ್ತಾಯ್ತು ನನಗ, ಇವತ್ತು ಹೋಗಿ ಹೇಳ್ತೀನಿ ಮತ್ತೆ.
ಹೇಳೋಗ್ರಿ, ಹೇಳ್ಕೊರಿ.
ನಿಂತ ಖಾಲಿ ಮ್ಯಾಗ ಹೊರಗೆ ಹೋಗಿಸ್ತೀನಿ ಸಾಮಾನ.
ಹಾ ಹೌದಾ, ಹಾ ಹೌದು, ಹಾ ಹೌದು,
ಯಾಕ ಬಾಳ ಮಾತಾಡಕುಂತೀನಿ ನೀನ್? ನನ್ನ ಉಂಡೇನ ನಾನು? ಹಾ ಏನ್ ನಿನ್ ಮನಿಗೆ ಬಂದಿನ ನಾನು?
ಹಾ ನಾನ್ ನಿಮ್ಮ ಮನಿಗೆ ಬಂದೆ ನೋಡ್ರಿ.
ಆಜು ಬಾಜು ಸುಮ್ನಿದ್ರ ಇಷ್ಟೊತ್ತು ಮಾತಾಡ್ತೀನಿ ನೀನು? ಹಾ
ಹಾ ಹೌದು ಹೌದು ಹೌದು, ಭಾಳ ಶಾಣೆ ಅದಿರಿ ನೀವು, ನೋಡಿ ಅಂತ ತಗೋರಿ.
ಜಾಕ್ಯಾ ಮತ್ತೆ ಈಗ ಹೇಳಾಕತ್ತೀನಿ ನಾನು.
ನೀವು ಕಲ್ಕೋರಿ ಸ್ವಲ್ಪ.
ನಾ ಕಲ್ಕೊಂಡಿನ, ನನಗೆ ಗೊತ್ತೈತಿ.
ಯಾರ ಬಂದು ಕೇಳಿದ್ರ ಹಾ ಚಲೋ ಬುದ್ಧಿ ಹೇಳ್ಬೇಕ.
ಹಾ
ಗಂಡಗ ಚಲೋ ಚಲೋ ಅಡ್ಗಿ ಮಾಡಿ ಹಾಕ, ಪ್ರೀತಿ ಮಾಡ್ತಾನಂತೇಳಿ.
ಗೊತ್ತೈತಿ ಹೋಗಪ್ಪ, ಗೊತ್ತೈತಿ. ಹಾ
ಸಣ್ಣ ಸಣ್ಣ ಅರ್ಬಿ ಹಾಕೋ, ಪ್ರೀತಿ ಮಾಡ್ತಾನಂತ.
ಬ್ಯಾಡಿದ ನಾಟಕ.
ಹಾ ನೀವು ಸಾಕ್ ನಾಟಕ.
ಹಾ ಹಾ ನಾ ಏನ್ ನಾಟಕ ಮಾಡಾಕತ್ತೀನಿ? ನಿನ್ನಂಗ ಬಂದಿಲ್ಲ, ಹ್ಯಾಬೇಕಂದಂಗ ಮಾತಾಡ್ತಿ.
ಹಾ ಹಾ
ದೊಡ್ಡವ್ರಿಗೆ ಸಣ್ಣವ್ರಿಗೆ ಅಣ್ಣು ಗೊತ್ತಿಲ್ಲ ನಿನ್ಗ.
ಹ್ಞೂ ಹಿಂಗೆ ಕಲಸ್ತಾರ.
ಹಾ ಏನ್ ಕಲ್ಸಿನ್ ನಾನ?
ಆಕಿ ಸಣ್ಣ ಸಣ್ಣ ಅರ್ಬಿ ಹಾಕೊಂಡು ನಿಂದ್ರಾಕತ್ತಾಳ ಆಕಿ ನನ್ನ ಮುಂದೆ.
ಏ ಹೋಗ ಮುಳ, ಊರ್ ಮುಳ, ಮೆಹಂದಿ ಚಂದ ಇಟ್ಕೋ ಹೋಗ.
ನೀವು ಹೋಗ್ರಿ, ನೀವು ಹೋಗ್ರಿ,
ಹಾ ನನಗ್ ಮಾತಾಡಕ್ ಬಂದಿದ್ ಇಲ್ಲದ ನೀನ್ ಯಾವಸ್ತನ ಬೇರೆ ಆಗತ್ತ ನೋಡ ಮತ್ತ.
ಹೋಗ್ರಿ. ಹಾ ಮಾಡೋಗ್ರಿ ಮಾಡೋಗ್ರಿ.
ಹಾ ಏನ್ ಮಾಡ್ತೀನಿ ನೋಡ.
ಹಾಂ ಸಣ್ಣ ಸಣ್ಣ ಅರ್ಬಿ ಹಾಕೊಂತೇಳಿ ಕಲ್ಸಾಕತ್ತಾರ ಇವ್ರು.
ಹಾ ಮಾಡ ಮತ್ತೆ, ಹೆಂಡತಿ ಚಂದ ಇಟ್ಕೋ, ಬಳೆ ಮಾಡ, ಇನ್ನೊಬ್ರ ಮನಿ ಬಿಡ್ದಂಗ.
ಬಾಯಾಗ ಹೊಲಸ್ ಹೊಲಸ ಬರ್ತಾವ ನೋಡ್ರಿ, ಬಾಯಾಗ ಹೊಲಸ ಹೊಲಸ ಬರ್ತಾವ ನೋಡ್ರಿ ಈಗ.
ನಾನು ಮಾತಾಡ್ತೀನಿ, ಬಾರ ನೋಡ ಮತ್ತೆ ಇಲ್ಲಿಂತನ.
ಹೋಗ್ರಿ, ಭಾಳ ಚೆನ್ನಾಗಿ ಅದಿರಿ, ಹೋಗ್ರಿ.
ಹಾ ಗೊತ್ತಾಯ್ತು ನನಗೆ, ಹೋಗ್ ನನ್ನ ಮನೇನ ಅದೇ ನಿನ್ ಕಂಪೌಂಡ್ ನೀ ಅದಿದಿ. ಹೇಳ್ತೀನಿ ತಡಿ, ನೀನು ಮನಿ ಮಾಲಕ ಹೇಳಿ ಮನಿನ ಬಿಡಿಸ್ತೀನಿ. ಭಾಳ ಮಾತಾಡಕತ್ತಿದಿ, ಹೇಳ್ತೀನಿ ನಿನಗ. ಇಷ್ಟ ಮಾತಾಡಕತ್ತಿದಿ, ಹೋಗ್ಲಿ ಅಂತ ಬಿಟ್ಟಂಗಿಲ್ಲ. ಆತು, ಮನಿ ಮಾಲಕರಿಗೆ ಹೇಳ್ತೀನಿ, ನಿನ್ನ ಮನಿ ಬಿಡಿಸಿ ಮೂರ ದಿನಕ್ಕ ನೋಡು ಹೆಂಗ್ ಮಾಡ್ತೀನಿ ನೀನು. ರಸ್ತೆಗೆ ಹೋಗಿಸ್ತೀನಿ ಸಾಮಾನ.
ಪೂಜಾ, ನಾ ಏನು ಹೇಳಾಕತ್ತೇನು ಕೇಳಿಲ್ಲೇ, ಬಾಜು ಮನಿಗೆ ಹೋಗುವಂಗಿಲ್ಲ.
ಯಾಕ್ರಿ, ಏನಾಯ್ತು?
ಯಾಕ್ರಿ ಅಂತ ಕೇಳ್ತಿಯಲ್ಲ, ಫಡ್ ಅಂತ ಕೊಟ್ಟೆ ಅಂದ್ರ ನೋಡ ಗಾಡ್ಯಾಗ ಸಿಕ್ಕೊಂಡ್ಬಿಡ್ತೀನಿ ನಿಮ್ಮ ಮೌನ. ಇಟ್ಟೆಲ್ಲ ಆಗಿದ್ ನೋಡಿಲ್ಲೇನ, ಮತ್ತೆ ಯಾಕ್ರಿ ಅಂತ ಕೇಳ್ತಿಯಲ್ಲ. ಆಕಿ ಹೆಣ್ಮಗಳ ಸರಿ ಇಲ್ಲ ಆಕಿ. ಆಕಿ ಹೆಂಗೆ ಮಾತಾಡ್ತಾಳ ಆಕಿ, ಬಾಯಿ ಐತೋ ಏನೈತಿ ಆಕಿದು, ಬಾಯಿ ಐತೆ ಅಂತೇಳಿ ಏನೇನೋ ಮಾತಾಡಕತ್ತಾಳ ಆಕಿ. ಹಾಂ, ಹೆಣ್ಮಗಳಿಗೆ ಯಾರು ಹಂಗೆ ಕಲಿಸ್ತಾರ? ಹಾಂ, ಹೋದ್ರ ಚಲೋ ಬುದ್ಧಿ ಹೇಳ್ತಾರ. ಏನು ಕಲ್ಸಾಕತ್ತಾಳ? ಸಣ್ಣ ಸಣ್ಣ ಅರ್ಬಿ ಹಾಕುವಂತ ಹಿಂಗೆ ಹಿಂಗೆ ಕಲಿಸ್ತಾರ ಯಾರ? ಆಕಿ ನೋವು ಆಕಿಗೆ ಮತ್ತೆ ಹೇಳ್ತಿದ್ದೆ ಆಕಿಗೆ, ಸ್ವಂತ ಮನೆ ಇರ್ಬೇಕಿತ್ತಿದ್ ಹೇಳ್ತಿದ್ದೆ ಆಕಿಗೆ, ಬಾಡಿಗೆ ಮನೆ ಐತೆ ಅಂತೇಳಿ ಮುಗುಳಿ ಮುಚ್ಕೊಂಡು ಅದೇನ.
ಆತ್ ಬಿಡ್ರಿ, ಇನ್ಮೇಲೆ ಹೋಗಂಗಿಲ್ಲ.
ಹ್ಞೂ, ಹೋಗಾಕ ಹೋಗಬೇಡ. ಇಲ್ಲಿ ಬಾಜು ಅದಾಳ ಇಲ್ಲಿ ಈಕಿ ಸರೋಜ, ಆಕಿ ಪಾಪ ಎಷ್ಟು ಚಂದ ಅದಾಳ ಆಕಿ. ಹಾಂ, ಎಷ್ಟು ಚಂದ ಮಾತಾಡ್ತಾಳ ಗೊತ್ತಾಕಿ. ಹಾಂ, ಹಿಂಗೆಲ್ಲ ಮಾತಾಡೋರ ಬಗ್ಗೆ ಮಾತಾಡೋದು ಬಿಟ್ಟು ಅಲ್ಲಿ ಹೊಕ್ಕೀನಿ ಅಲ್ಲಿ ಆಕಿ ನೋವು ಆಕಿಗೆ.
ಆಯ್ತು ಬಿಡ್ರಿ, ಹೋಗಂಗಿಲ್ಲ.
ಹ್ಞೂ, ಹೋಗಾಕ ಹೋಗಬೇಡ ಅಲ್ಲಿ.
ಹ್ಞೂ.
ಆಕಿ ನೋವು ಆಕಿ ಬಾಯಾಗ ಬಂದಿತ್ತು ಹೊಲಸ್ ಹೊಲಸ್ ಮಾತ ಏನು ಹೇಳಾಕತ್ತಾಳ? ಮನಿ ಬಿಡಿಸ್ತಾಳಂತ ನಮಗೆ. ಏನು ಬಾಡಿಗೆ ಈಕಿ ಕಟ್ತಾಳ ಈಕಿ? ಈ ಇಟಂಗಿ ಗಿಟಂಗಿ ಸಿಕ್ಕಿದ್ರೆ ಅಲ್ಲೇ ಹಾಕೇ ಬಿಡ್ತಿದ್ದೆ ಆಕಿ ತಲ್ಯಾಗ. ನೀ ಏನು ಹೇಳ, ಬರೇ ಮನ್ಯಾಗಿನ ಕೆಲ್ಸ ಏನು? ಏನಾರ ನಿನಗೆ ಏನಾರ ಟೈಮ್ ಪಾಸ್ ಆಗಲಿಲ್ಲ ಅಂದ್ರೆ ನಿಮ್ಮ ಅವ್ವಾಗ ಫೋನ್ ಹಚ್ಚಿ ಮಾತಾಡು.
ಸರಿ ರೀ, ಆಯ್ತು.
ಒಂದು ತಾಸು ಯಾಕೆ, 10 ತಾಸು ಅಲ್ಲೇ ಫೋನ್ಯಾಗ ಮಾತಾಡ್ಕೊಂಡು ಕುಂತು ಬಿಡು, ಅಲ್ಲೇ ನಡೀತೈತಿ. ಅದ್ರಾಗ ಇಂಥವ್ರ ಮನೆಗೆ ಹೋಗಾಕ ಹೋಗ್ಬೇಡ, ಇಂಥವ್ರ ಮನೆಗೆ.
ಆತ್ ಬಿಡ್ರಿ.
ಹ್ಞೂ, ಸ್ವಲ್ಪ ಮಾರ್ಕೆಟಿಗೆ ಹೋಗಿ ಚಿಕನ್ ತೊಗೊಂಬರ್ತೇನೆ.
ಹಾಂ.
ಸ್ವಲ್ಪ ಕಬಾಬ ಮತ್ತು ಸಾಂಬಾರು ಗಿಂಬಾರು ಮಾಡಿ ರೊಟ್ಟಿ ಹಚ್ಕೊಂಡು ನಾ ಮಸ್ತ್ ಬಡಿಯೋಣಂತ.
ಸರಿ ರೀ, ಆಯ್ತು.
ಹ್ಞೂ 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 ಪೂಜಾ, ಇನ್ನೊಂದು ಮಾತು.
ಹೋಗಿ ಬರ್ರಿ. ಹಾಂ, ಹೇಳ್ರಿ.
ಅದು ಹೋಗಿ ಚಿಕನ್ ತೊಗೊಂಬರೋ ಮಟ ಅದು ಆಗಲೇ ಹಾಕೊಂಡಿದ್ದೆಲ್ಲ ಅರ್ಬಿ, ಅವ ಹಾಕು.
ಆಯ್ತು.
ನಾ ಬರ್ತೇನೆ ತಗೋ.
ಹಾಂ, ಸರಿ.
ಹ್ಞೂ, ತೊಗೊಂಬರ್ತೇನೆ ಲಘು.
ಲಗುನ್ ಬರ್ರಿ.
ಹ್ಞೂ.